Jai shree Ram. ನಾವಿಂದು Ramayana ದಲ್ಲಿ ಪ್ರಮುಖವಾದಂತಹ ರಾಮ ಸೇತುವೆಯ ಬಗ್ಗೆ ತಿಳಿದುಕೊಳ್ಳೋಣ. ಹೌದು, ಸೀತೆಯ ಅಪಹರಣ ಆದ ಮೇಲೆ ಸೀತೆಯನ್ನು ಲಂಕೆಯಿಂದ ವಾಪಸ್ ಕರ್ಕೊಂಡು ಬರಬೇಕು ಅಂತ ಹೇಳಿ Ram, lakshman ಮತ್ತು ವಾನರ ಸೇನೆಯು ಲಂಕೆಗೆ ಹೋಗಲಿಕ್ಕೆ ಸಮುದ್ರಕ್ಕೆ ಸೇತುವೆಯನ್ನು ನಿರ್ಮಿಸ್ತಾರೆ. ಆ ಸೇತುವೆಯೇ ರಾಮ ಸೇತುವೆ. ಹೌದು, ನಮಗೆಲ್ಲ ತಿಳಿದೇ ಇದೆ, ನೀರಿಗೆ ಕಲ್ಲು ಬಿಸಾಡಿದರೆ ಅದು ತಲಭಾಗಕ್ಕೆ ಹೋಗ್ತದೆ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಸಮುದ್ರದ ನೀರಿನಲ್ಲಿ ಕಲ್ಲಿನಿಂದ ಇಷ್ಟು ದೊಡ್ಡ ಸೇತುವೆಯನ್ನು ಹೇಗೆ ನಿರ್ಮಿಸಿದರು? ಅಷ್ಟಕ್ಕೂ ಆ ಕಲ್ಲುಗಳೆಲ್ಲ ನೀರಿನಲ್ಲಿ ತೇಲಿಕೊಂಡು ಹೇಗೆ ನಿಂತಿತು? ನಳನ್ ಮತ್ತು ನೀಲನ್ ಎಂಬ ವಾನರರು ಯಾರು? ರಾಮ ಸೇತುವೆಯಲ್ಲಿ ಅವರ ಪ್ರಮುಖ ಪಾತ್ರವಾದರೂ ಏನು? ಈ ಎಲ್ಲ ವಿಷಯಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ವಾನರ ಸೇನೆಯೆಲ್ಲ ಸಮುದ್ರಕ್ಕೆ ಸೇತುವೆಯನ್ನು ನಿರ್ಮಿಸುವ ಕೆಲಸದಲ್ಲಿ ತೊಡಗ್ತಾರೆ. ವಾನರ ಎಲ್ಲ ಅಲ್ಲಿದ್ದಂತಹ ದೊಡ್ಡ ದೊಡ್ಡ ಕಲ್ಲನ್ನೆಲ್ಲ ತಂದು ಅದರಲ್ಲಿ ಶ್ರೀರಾಮ ಶ್ರೀರಾಮ ಅಂತ ಬರೆದು ಅದನ್ನು ನಳನ್ ಮತ್ತು ನೀಲನ್ ಎಂಬ ಎರಡು ವಾನರಗಳಿಗೆ ಕೊಡ್ತಿರ್ತಾರೆ. ಅವರು ಅದನ್ನು ಸಮುದ್ರದ ನೀರಿಗೆ ಎಸೆಯುತ್ತಾ ಇರ್ತಾರೆ. ಇದನ್ನೆಲ್ಲ lakshman ನೋಡ್ತಿರ್ತಾನೆ. ಅವನಿಗೆ ಕುತೂಹಲ ಆಗ್ತದೆ. ರಾಮನ ಬಳಿಗೆ ಬಂದು ಪ್ರಶ್ನೆ ಕೇಳ್ತಾನೆ, ನಳನ್ ಮತ್ತು ನೀಲನ್ ಎಂಬ ಎರಡು ಕೋತಿಗಳಿಗೆ ಮಾತ್ರ ಕಲ್ಲುಗಳನ್ನು ನೀರಿಗೆ ಎಸೆಯಲು ಏಕೆ ಒಪ್ಪಿಸಲಾಯಿತು, ಇತರರಿಗೆ ಯಾಕೆ ಕೊಡಲಿಲ್ಲ ಅಂತ. ಅದಕ್ಕೆ ರಾಮನು, ನಿನ್ನ ಈ ಪ್ರಶ್ನೆಯನ್ನು ಹನುಮಂತನ ಹತ್ರ ಹೋಗಿ ಕೇಳು, ಆತನದಕ್ಕೆ ಉತ್ತರಿಸ್ತಾನೆ ಅಂತ ಹೇಳ್ತಾನೆ. ಸರಿ, ಕುತೂಹಲಕಾರಿಯಾದಂತಹ lakshman ಹನುಮಂತನ ಬಳಿ ಬಂದು ಇದೇ ಪ್ರಶ್ನೆಯನ್ನು ಕೇಳ್ತಾನೆ. ಅದಕ್ಕೆ ಹನುಮಂತ, ಈ ಎರಡು ವಾನರರು ನೀರಿಗೆ ಎಸೆದದ್ದೆಲ್ಲ ತೇಲ್ತದೆ ಅಂತ ಹೇಳ್ತಾನೆ. ಆಶ್ಚರ್ಯಚಕಿತನಾದಂತಹ lakshman, ಇವರಿಬ್ಬರಿಗೂ ಇಂತಹ ವರ ಹೇಗೆ ಬಂತು, ಯಾರಿಂದ ಬಂತು ಅಂತ ಕೇಳ್ತಾನೆ. ಅದಕ್ಕೆ ಹನುಮಂತ, ಇದು ವರ ಅಲ್ಲ, ಶಾಪ ಅಂತ ಹೇಳಿ ಕಥೆಯನ್ನು ಹೇಳ್ತಾನೆ. ಒಂದಾನೊಂದು ಕಾಲದಲ್ಲಿ ಸುದೀಕ್ಷಣ ಎಂಬ ವಿರಕ್ತನೊಬ್ಬನಿದ್ದನು. ಅವನು ಸಾಲಿಗ್ರಾಮ ಕಲ್ಲನ್ನು ಬಳಸಿ ಪೂಜೆಯನ್ನು ಮಾಡ್ತಿರ್ತಾನೆ. ಪೂಜೆ ಮಾಡಿದ ಬಳಿಕ ಆ ಕಲ್ಲನ್ನು ಪೆಟ್ಟಿಗೆಯಲ್ಲಿ ಇಡ್ತಾ ಇರ್ತಾನೆ. ಒಂದು ದಿನ ನದಿಯಲ್ಲಿ ಸ್ನಾನ ಮುಗಿಸಿ ಇವುಗಳನ್ನು ಹುಡುಕಿಕೊಂಡು ಬಂದ. ಆದರೆ ಪೆಟ್ಟಿಗೆ ಖಾಲಿಯಾಗಿತ್ತು. ಎಲ್ಲಿ ಹುಡುಕಿದರೂ ಸಹ ಕಲ್ಲುಗಳು ಪತ್ತೆಯೇ ಆಗಲಿಲ್ಲ. ಬಳಿಕ ತನ್ನ ನೀರಿನ ಪಾತ್ರೆಯೊಳಗೆ ನೋಡಿದಾಗ ನೀರು ಕೂಡ ಖಾಲಿಯಾಗಿರುವುದನ್ನು ಕಂಡು ಅವನು ನೀರು ತರಲಿಕ್ಕೆ ಅಂತೇಳಿ ಹೋಗ್ತಾನೆ. ಅಲ್ಲಿ ಒಂದು ಸಣ್ಣ ನೀರಿನ ಕೊಚ್ಚೆಯಲ್ಲಿ ಕಲ್ಲುಗಳು ಬಿದ್ದಿರ್ತದೆ. ಅವನು ಕಲ್ಲುಗಳನ್ನು ತೋರಿಸಿದ್ದಕ್ಕಾಗಿ ಸರ್ವಶಕ್ತನಿಗೆ ಧನ್ಯವಾದವನ್ನು ಹೇಳ್ತಾನೆ. ಮತ್ತೆ ತನ್ನ ಆಚರಣೆಯನ್ನು ಪುನರಾರಂಭಿಸುತ್ತಾನೆ. ಕೆಲವು ದಿನಗಳ ನಂತರ ಅವನು ತನ್ನ ಬೆಳಗಿನ ಆಚರಣೆಗೆ ಸಿದ್ಧವಾಗ್ತಾನೆ. ಆ ಸಂದರ್ಭದಲ್ಲಿ ಅವನಿಗೆ ಮನೆಯೊಳಗಿನಿಂದ ಪಾತ್ರೆಗಳು ಮತ್ತು ಹರಿವಾಣಗಳ ಶಬ್ದ ಕೇಳಿಸ್ತದೆ.
ಏನಿದು ಶಬ್ದ ಅಂತ ಒಳಗೆ ಬಂದು ನೋಡಿದಾಗ ನಳನ್ ಮತ್ತು ನೀಲನ್ ಎಂಬ ಎರಡು ವಾನರರು ತನ್ನ ಪೂಜಾ ಕಲ್ಲುಗಳೊಂದಿಗೆ ಆಟವಾಡುತ್ತಿರ್ತಾರೆ. ಇದನ್ನು ನೋಡಿದಂಥ ಅವನು ಒಳಗೆ ಓಡಿ ಹೋಗ್ತಾನೆ. ಅವನನ್ನು ನೋಡಿದ ಕೂಡಲೇ ಆ ಎರಡು ವಾನರರು ಕಲ್ಲುಗಳೊಂದಿಗೆ ಓಡಿ ಹೋಗಿ ಆ ಕಲ್ಲನ್ನು ನೀರಿಗೆ ಎಸೆಯುತ್ತಾರೆ. ವಿರಕ್ತನು ನೀರಿನಲ್ಲಿ ಕಲ್ಲುಗಳನ್ನು ಹುಡುಕಿ ಅದನ್ನು ಹೊರಗೆ ತೆಗೆಯುತ್ತಾನೆ. ವಾನರರು ಹೀಗೆ ಮುಂದುವರೆದರು. ಅದಕ್ಕೆ ಆತನು ಇದಕ್ಕೆ ಏನಾದರೂ ಮಾಡಲೇಬೇಕು ಅಂತ ಯೋಚಿಸ್ತಾನೆ. ಆದರೆ ಕೋತಿಗಳನ್ನು ಶಿಕ್ಷಿಸಲು ಅವನಿಗೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ವಾನರರು ಮುಂದಿನ ಬಾರಿ ಕಲ್ಲುಗಳೊಂದಿಗೆ ಓಡುತ್ತಿರುವಾಗ ಅವನು ಶಾಪವನ್ನು ಕೊಡ್ತಾನೆ. ನೀವು ನೀರಿನಲ್ಲಿ ಏನೇ ಎಸೆದರೂ ಕೂಡ ಅದು ಮುಳುಗುವುದಿಲ್ಲ, ಆದರೆ ಅದು ತೇಲುತ್ತದೆ ಅಂತ. ಶಾಪಗ್ರಸ್ತರಾದಂತಹ ನಳನ್ ಮತ್ತು ನೀಲನ್ ಎಂಬ ವಾನರಗಳನ್ನು ರಾಮ ಸೇತುವೆ ನಿರ್ಮಾಣದಲ್ಲಿ ರಾಮನು ಅವರ ಈ ಶಾಪವನ್ನು ವರವಾಗಿ ಉಪಯೋಗಿಸ್ತಾನೆ. ರಾಮ ಸೇತುವೆಯ ಸಂದರ್ಭದಲ್ಲಿ ಎಲ್ಲ ವಾನರರು ಕಲ್ಲುಗಳನ್ನು ತಂದು ನಳನ್ ಮತ್ತು ನೀಲನ್ ಎಂಬ ವಾನರರಿಗೆ ಒಪ್ಪಿಸ್ತಾ ಇರ್ತಾರೆ. ನಳನ್ ಮತ್ತು ನೀಲನ್ ಈ ಕಲ್ಲುಗಳನ್ನು ನೀರಿಗೆ ಎಸೆಯುತ್ತಾ ಇರ್ತಾರೆ. ಹಾಗಾಗಿ ಅವರು ಎಸೆದಂತಹ ಈ ಕಲ್ಲುಗಳು ನೀರಿನಲ್ಲಿ ಮುಳುಗದೆ ನೀರಿನ ಮೇಲೆ ತೇಲಿಕೊಂಡು ಸೇತುವೆಯ ನಿರ್ಮಾಣವನ್ನು ಮಾಡ್ತಾರೆ. ಹಾಗಾಗಿ ರಾಮ ಸೇತುವೆಯ ನಿರ್ಮಾಣದಲ್ಲಿ ನಳನ್ ಮತ್ತು ನೀಲನ್ ಎಂಬ ವಾನರರ ಪ್ರಮುಖ ಪಾತ್ರವನ್ನು ನಾವು ನೋಡಬಹುದು. Jai shree Ram.